ಆ ದೇವ್ರ ದಯ, ಭಗವಂತ ದಯ, ಅಲ್ಲಾ ಗಾಡ್ ಅವ್ರ ದಯದಿಂದ ಇವತ್ತು ಪ್ರೋಗ್ರಾಮು ಭಾಳ ಗ್ರ್ಯಾಂಡ್ ಸಕ್ಸಸ್ಫುಲ್ ಪ್ರೋಗ್ರಾಮ್. ಸುಮಾರು ನಾವೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಒಂದು ನಾನ್ನೂರೈವತ್ತು ಮಕ್ಕಳು ಇವತ್ತು ಪ್ರೋಗ್ರಾಮ್ ಬರ್ತಾರೆ ಅಂದ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು ನಾನ್ನೂರೈವತ್ತು ಮಕ್ಕಳು ಇವತ್ತು ಬಂದು, ಈ ನಾನ್ನೂರೈವತ್ತು ಮಕ್ಕಳು ಮೂವತ್ತೈದು ಪರ್ಸೆಂಟ್ನಿಂದ ತೊಂಬತ್ತೆಂಟು ಪರ್ಸೆಂಟ್ವರೆಗೂ ಹಾಗೂ ಫ್ರೀ ಮೆಡಿಕಲ್ ಸೀಟ್ ತಗೊಂಡಿರೋರು, ಫ್ರೀ ಇಂಜಿನಿಯರಿಂಗ್ ಸೀಟ್ ತಗೊಂಡಿರೋರು, ಎಲ್ಲ ಥರ ಮಕ್ಕಳು ಇವತ್ತು ಬಂದಿದ್ರು. ಸಾಕಷ್ಟು ಮಕ್ಕಳು ಇವತ್ತು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬಂದಿದ್ರು, ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಕಾಲೇಜ್ ಮಕ್ಕಳು ಬಂದಿದ್ರು. ಜೊತೆಗೆ ಈ ಖಾಸಗಿ ಶಾಲೆ ಸ್ಕೂ ಆ, ಶಾಲೆದು ಹಾಗೂ ಕಾಲೇಜ್ ಮಕ್ಕಳು ಸಹ ಬಂದಿದ್ರು. ಈ ಮಕ್ಕಳಿಗೆ ಇವತ್ತು ನಮ್ಮ ಮುಖ್ಯ ಅತಿಥಿಗಳು ಯಾರು, ಗೋಪಿನಾಥ್ ಸಾಹೇಬರು ಬಂದಿದ್ರು. ನೋಡಿ, ಅವರು ಎನ್ಸೈಕ್ಲೋಪೀಡಿಯಾ ರೀ, ಅವರು ಮಾಮೂಲಿ ವ್ಯಕ್ತಿ ಅಲ್ಲ, ಎನ್ಸೈಕ್ಲೋಪೀಡಿಯಾ ಅವರು. ಅವರ ಈ ವಿದ್ಯೆಗೆ ಸಮುದ್ರ ಇದ್ದಂಗೆ ಅವರು, ಅಷ್ಟು ನಾಲೆಜ್ ಇರೋ ವ್ಯಕ್ತಿ. ಎಷ್ಟು ಸುಲಭವಾಗಿ ಅವರು ಇವತ್ತು ಮಕ್ಕಳನ್ನ ಅರ್ಥ ಮಾಡಿಸಿದಂದ್ರೆ, ಅವರು ಜಸ್ಟ್ ನಿಮ್ಮ ಲೈಫ್ದಲ್ಲಿ ಬದಲಾವಣೆ ಬರ್ಬೇಕಂದ್ರೆ ವಿದ್ಯೆ ಶಕ್ತಿನ ಅರ್ಥ ಮಾಡಿಸ್ತಾರೆ. ನೋಡಿ, ಅವರೊಂದು ಆ, ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಅವರ ತಂದೆ ತಾಯಿಗೆ ಹನ್ನೊಂದು ಮಕ್ಕಳು, ಹನ್ನೊಂದು ಮಕ್ಕಳು ಮಾಸ್ಟರ್ ಡಿಗ್ರಿ ಮಾಡಿಸಿದ್ದಾರೆ. ಅಂದ್ರೆ ಬಡತನಕ್ಕೆ ವಿದ್ಯೆಗೆ ಸಂಬಂಧ ಏನಿಲ್ಲ. ವಿದ್ಯೆ ಪಡಿಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಭಾರತ ದೇಶ ಸರ್ಕಾರ ಆಗಿರ್ಬೋದು, ಫ್ರೀಯಾಗಿ ವಿದ್ಯೆ ತಗೊಳೋರ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾ- ಯಾಕಂದ್ರೆ ಇವತ್ತು ಲಕ್ಷಾಂತರ ದುಡ್ಡು ಖರ್ಚು ಮಾಡಿ ವಿದ್ಯೆ ತಗೊಳ್ಬೋದು, ಫ್ರೀಯಾಗಿ ತಗೊಳ್ಬೋದು. ನಾವೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದು, ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ದು ನಾವೆಲ್ಲ. ಅದಕ್ಕೆ ನಾವೆಲ್ಲ ನಾವು ಮಕ್ಕಳಿಗೆ ಇದೇ ಮಾತು ಅರ್ಥ ಮಾಡ್ಸಿದ್ವಿ ನಾವು. ನೋಡಿ, ನೀವೆಲ್ಲ ಗೋಲ್ಡ್ ಇದ್ದಂಗೆ. ಗೋಲ್ಡ್ಗೆ ನೀವು ಬೀರುದಲ್ಲಿ ಇಕ್ಕಿದ್ರೂ ಅದೇ ಬೆಲೆ, ತಿಪ್ಪೆ ಗುಂಡಿಗೆ ಬಿಸಾಕಿದ್ರೆ ಅದೇ ಬೆಲೆ. ನಿಮ್ಗೆ ದೇವರು ಹುಟ್ಟಿಸಿರೋದು ಕೆಲ್ಸಕ್ಕೋಸ್ಕರ, ನಿಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ. ನೀವು ಈ ಕಡೆ ಆ ಕಡೆ ಡೈವರ್ಟ್ ಆಗ್ದಿರ ನಿಮ್ಮ ಮನಸ್ಸನ್ನ, ನಿಮ್ಮ ತಲೆನ ಐದಾರು ವರ್ಷ ಚೆನ್ನಾಗಿ ಓದಿ ಅಂದ್ಬಿಟ್ಟು ಆ ಪಾಯಿಂಟ್ ಅವರು ಅರ್ಥ ಮಾಡಿಸ್ತಾ ಇದ್ರು. ಅದಕ್ಕೆ ಇವತ್ತು ಗೋಪಿನಾಥ್ ಸಾಹೇಬರು ಬಂದಿದ್ರು. ಅವರಿಗೆ ನಮ್ಮ total D S F team ಕಡೆಯಿಂದ ಅವ್ರಿಗೆ ನಾವು from the bottom of heart ಅವ್ರಿಗೆ thanks ಹೇಳ್ತೇವೆ. ಜೊತೆಗೆ ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು, ನಮ್ಮ ಹಂಗೆ ಸುಮಾರು ಒಂದು ಮೂರು ನಾಲ್ಕು ಸಲ ನಮ್ಮ ಪ್ರೋಗ್ರಾಮ್ ಬಂದಿದ್ದಾರೆ. ನಮ್ಮ I R S officer Jayaram sir, Jayaram Raipur ಅವರು. ಅವರು ನಮ್ಮ ಇಡೀ ಪ್ರಪಂಚಕ್ಕೆ ಒಕ್ಕಲಿಗರ ಸಂಘ ಅಧ್ಯಕ್ಷರು. ಇವತ್ತು ಅವರು ಹೇಳ್ತಾ ಇದ್ರು, ಅವ್ರ ಸಂಘದಲ್ಲಿ, ಒಕ್ಕಲಿಗರ ಸಂಘದಲ್ಲಿ ಯಾವ ತರ ಅವರ ಕಮ್ಯುನಿಟಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಯಾವ ಯಾವ ತರ ಪ್ಲಾನ್ಸ್ ಮಾಡ್ಕೊಂಡಿದ್ದಾರೆ, ಯಾವ ಯಾವ ತರ ಸ್ಕೀಮ್ಸ್ ಮಾಡ್ಕೊಂಡಿದ್ದಾರೆ ಅವ್ರು ಹೇಳ್ತಾ ಇದ್ರು. ಅದಕ್ಕೆ ಇವತ್ತು ಆ, ನಮ್ಮ ಮೈನಾರಿಟಿ ಮುಸ್ಲಿಮ್ಸ್ ನಾವಾಗಿರ್ಬೋದು, ನಾವು ದಲಿತರಾಗಿರ್ಬೋದು, ಬ್ಯಾಕ್ವರ್ಡ್ ಆಗಿರ್ಬೋದು, ನಾವೆಲ್ಲ ಸ್ವಲ್ಪ ದೇವ್ರು ಯಾರನ್ನ ಚೆನ್ನಾಗಿ ಇಕ್ಕಿದ್ದಾನೆ ಅವರೆಲ್ಲ ಮುಂದೆ ಬಂದು ಯಾರ ಹತ್ರ ವಿದ್ಯೆ ಇದೆ ಅವ್ರು ಸ್ವಲ್ಪ ವಿದ್ಯೆ ಹಂಚಿ, ಯಾರ ಹತ್ರ ದುಡ್ಡಿದೆ ಸ್ವಲ್ಪ ದುಡ್ಡು ಹಂಚಿ, ಯಾರ ಹತ್ರ ಸಮಯ ಇದೆ ಸ್ವಲ್ಪ ಸಮಯ ಕೊಡಿ. ನಾವು ಆ ಹ- ಹ- ಸಮಯನ, ದುಡ್ಡನ್ನ ಹಾಗೂ ವಿದ್ಯೆನ ಹಂಚೋದ್ರಿಂದ ನಾವು ಬ್ಯಾಕ್ವರ್ಡ್ ಏನಿದ್ದೀವಿ ನಾವು ಮುಂದೆ ಬರ್ಬೋದು, ಮೈನಾರಿಟಿ ಏನಿದ್ದೀವಿ ನಾವು ಮುಂದೆ ಬರ್ಬೋದು. ಅದಕ್ಕೆ ಇವತ್ತು ಜಯರಾಮ್ ಸರ್ ಅವರು ಏನೇ ಮಾಡಿ ನೀವು ಎಕ್ಸಲೆನ್ಸಿಗೆ ಹೋಗ್ಬೇಕು, ಟಾಪ್ ಆಗ್ಬೇಕು, ದೊಡ್ಡ ಸಾಧನೆ ಮಾಡಬೇಕು ಅಂದ್ಬಿಟ್ಟು ಅವರು ಬಹಳ ಚೆನ್ನಾಗಿ ಅರ್ಥ ಮಾಡಿದ್ರು. ಅದ ನಂತರ ನಮ್ಮ Mohammed Rafi Pasha, G S T commissioner, K A S officer ಅವರು ಬಂದಿದ್ರು. ಅವರು ನೋಡಿ, ಅವರು ಅವರ ಅವರಮ್ಮ ಹಿಂದಿ ಟೀಚರು, ಅವರಪ್ಪ ಪೊಲೀಸ್ ಇನ್ಸ್ಪೆಕ್ಟ್ರು. ಅವರು ನಾಲ್ಕು ಮಕ್ಕಳು, ನಾಲ್ಕು ಗಂಡು ಮಕ್ಕಳು, ನಾಲ್ಕು ಜನ ಒಳ್ಳೆ ಸ್ಥಾನದಲ್ಲಿದ್ದಾರೆ. ನಾಲ್ಕು ಜನ ಮಾಸ್ಟರ್ಸ್ ಮಾಡಿದ್ದಾರೆ, ಒಬ್ರು ಡಾಕ್ಟರ್ ಆಗಿದ್ದಾರೆ, ಒಬ್ರು ಆಫೀಸರ್ ಆಗಿದ್ದಾರೆ, ಒಬ್ರು ಕೆ ಎ ಎಸ್ ಆಫೀಸರ್ ಆಗಿದ್ದಾರೆ. ಈ ತರ ಇನ್ನೊಬ್ರು ಆಲ್ ಇಂಡಿಯಾ ರೇಡಿಯೋದಲ್ಲಿ, ಅಮೆರಿಕಾ ರೇಡಿಯೋದಲ್ಲಿ ಇದು ಆಗಿದ್ದಾರೆ ಅವರು. ಆ ತರ ಬೆಳೆದಿದ್ದಾರೆ. ಅದಕ್ಕೆ ನಾನು ಇವತ್ತು ನಮ್ಮ ಗೋಪಿನಾಥ್ ಸಾಹೇಬ್ರನ್ನ ಹಾಗೂ ಆ, ನಮ್ಮ ಜಯರಾಮ್ ರಾಯ್ಪುರ್ ಸಾಹೇಬ್ರನ್ನ ಹಾಗೂ ನಮ್ಮ ಆ, ಮೊಹಮ್ಮದ್ ರಫಿ ಪಾಷಾ ಸಾಹೇಬ್ರನ್ನ ಹಾಗೂ ನಮ್ಮ ಮಲೇಶ್ ಸಾಹೇಬ್ರು, ಪಾಪ ಬಹಳ ಬ್ಯುಸಿ ಇದ್ರು ಅವರು. ಅಷ್ಟು ಬ್ಯುಸಿ ಇದ್ರು ಅವ್ರು ಬಂದು ಬಹಳ ಚೆನ್ನಾಗಿ ಮಾತಾಡಿದ್ರು. ನನಗೆ ಬಹಳ ಇಂಪ್ರೆಸ್ ಆಯ್ತು, ಬಹಳ ಜೋಶ್ ಕೊಟ್ರು. ಆ, ಹಾಗೂ ಹೇಳಿದ್ರು, ನೀವು ಎಷ್ಟು ಚೆನ್ನಾಗಿರ್ತೀರಾ ನಮ್ಮ ನಮ್ಮ ಹೊಸಕೋಟೆ ಅಷ್ಟು ಸುಖವಾಗಿರ್ತದೆ. ನೀವು ಏನಾರ ಅಪ್ಪು ಅಪ್ಪಿತಪ್ಪಿ ಏನಾರ ಹೋದ್ರೆ ನಮ್ಮ ಹೊಸಕೋಟೆ ತೋಟ ನಂದಿ ಹಾಳಾಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮ ಅಪ್ಪ ಅಮ್ಮ ಬಂದು ನಮ್ಮ ಹತ್ರ ಬ- ಭಿಕ್ಷೆ ಕೇಳಬಾರ್ದು, ನಿಮ್ಮ ಅಪ್ಪ ಅಮ್ಮ ಬಂದು ಪೊಲೀಸ್ ಸ್ಟೇಷನ್ ನಿಂತ್ಕೊಳ್ಬಾರ್ದು ಅಂದ್ರೆ ನೀವು ತಪ್ಪು ಮಾಡಬೇಡಿ ಅಂದ್ಬಿಟ್ಟು ಎಲ್ಲ ಮಕ್ಕಳನ್ನ ಅರ್ಥ ಮಾಡಿಸಿದ್ರು. ಅದ್ರ ಜೊತೆಗೆ ಇವತ್ತು ನಮ್ಮ ಎಲ್ಲಾ ಡಿ ಎಸ್ ಎಫ್ ಟ್ರಸ್ಟೀಸು ಹಾಗೂ ನಮಗೆ ನಮ್ಮ ಅಡ್ವೈಸರ್ಸ್ ಯಾರಿದ್ದಾರೆ, ನಮ್ಮ D S F all India advisors ನಮ್ಮ ಇಮ್ತಿಯಾಜ್ ಅಣ್ಣ ಹಾಗೂ ನಮ್ಮ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಸೈಯದ್ ಇಬ್ರಾಹಿಂ ಅವರು ಹಾಗೂ ಅಮ್ಜದ್ ಪಾಷಾ ಅವರು, ಇವರೆಲ್ಲ ಎಲ್ಲ ನಮ್ಮ ಕೈ ಕೈ ಜೋಡಿಸಿ ಇಲ್ಲ ಮಾಡೋಣ ಅಂದ್ಬಿಟ್ಟು. ಜೊತೆಗೆ ನೋಡಿ, ಇವತ್ತು ನಮ್ಮ ಮೊಹ ಸೈಯದ್ ವಸೀಂ ಅವರು ಇದ್ದಾರೆ. ಅವರು ಕಾರ್ಪೊರೇಟ್ ಟ್ರೈನರ್. ಅವರು ಸುಮಾರು ಇನ್ನೂರು ದೇಶಗಳಲ್ಲಿ ಅವ್ರು ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಇಂಜಿನಿಯರ್ಸ್ಗೆ, ಆಯ್ತಾ? ನಮ್ಮ ನವಾಜ್ ಅವರು ಇದ್ದಾರೆ, ಅವರು ಲಾಯರು. ಹಾಗೂ ನಮ್ಮ ಅಫ್ಜಲ್ ಭೈ ಅವರು ಇದ್ದಾರೆ. ಆ, ಹಾಗೂ ಇವರೆಲ್ಲ ಸೇರಿ ಆ, ಒಂದು ಟೀಮ್ ನ ಮಾಡಿ ನಾವು ಮಾಡ್ತಾ ಇರೋದ್ರಿಂದ ಇವತ್ತು ಈ ತರ ಸಕ್ಸಸ್ ಆಗಿದೆ. ಇವತ್ತವರೆಗೂ ನಾವು ಸುಮಾರು ಒಂದು ಎಂಬತ್ತು ನಾಲ್ಕು ಎಂಬತ್ನಾಲ್ಕೂವರೆ ಸಾವಿರ ಮಕ್ಕಳಿಗೆ ನಾವು ಕಳೆದ ಹದಿನಾಲ್ಕು ಹದ ಹದಿನಾಲ್ಕು ವರ್ಷದಿಂದ ನಾವು ಅವ್ರಿಗೆ ತರಬೇತಿ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಕ್ಯಾಶ್ ಅವಾರ್ಡ್ ಕೊಟ್ಟು, ಎಸ್, ನೀನು ಹುಟ್ಟಿರೋದೇ ಗೆಲ್ಲಕ್ಕೋಸ್ಕರ, ನೀನು ಗೆಲ್ಬೋದು, ನಾವು ನಿನ್ ಜೊತೆ ಇದ್ದೀವಿ ಅಂದ್ಬಿಟ್ಟು ಅವ್ರನ್ನ ಧೈರ್ಯ ತುಂಬಿ ನಾವು ಮಾಡ್ತಾ ಇದೀವಿ. ಅದಕ್ಕೆ ಇದು ಡಿ ಎಸ್ ಎಫ್ ಅನ್ನೋದೇನಿದೆ, Divine Services for Ever Foundation ಏನಿದೆ, ಇದು ನಾನ್ ಪ್ರಾಫಿಟೇಬಲ್, ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್. ನಾವು ಯಾವುದೇ ಒಂದು ಜಾತಿ, ಮೇ ಮೇಲ್ಜಾತಿ, ಕೀಳ್ ಜಾತಿ, ಆ ಜಾತಿ, ಈ ಜಾತಿ ನೋಡಿದ್ರ ಬರೀ ಒಂದೇ, ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು, ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ಬೇಕಂದ್ರೆ ನಮ್ಮ ಬಡವ್ರ ಮಕ್ಕಳು ಗ್ರಾಜುಯೇಟ್ ಆಗ್ಬೇಕು, ಒಳ್ಳೆ ಕೆಲಸದಲ್ಲಿ ಇರ್ಬೇಕು. ಎಲ್ರು ಹೇಳೋದೇನಂದ್ರೆ, ನಿನ್ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಬಿ ಪಿ ಎಲ್ ಕಾರ್ಡ್ ಇದೆಯಾ ಅಂತಾರೆ. ನಾವ್ ಹೇಳೋದು, ದಯವಿಟ್ಟು ಬಿ ಪಿ ಎಲ್ ಕಾರ್ಡ್ ಬಿಟ್ಟು ಎ ಪಿ ಎಲ್ ಕಾರ್ಡ್ ಬನ್ನಿ, ನಮ್ಗೆ ಬಿ ಪಿ ಎಲ್ ಕಾರ್ಡ್ ಬೇಡ. ನಾವು ನಮ್ಮ ಸರ್ಕಾರದ ಮೇಲೆ, ನಮ್ಮ ದೇಶದ ಮೇಲೆ ನಾವು ತೂಕ ಆಗ್ಬಾರ್ದು, ಭಾರ ಆಗ್ಬಾರ್ದು. ನಮ್ಮಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ಬೇಕು, ನಮ್ಮಿಂದ ನಮ್ಮ ದೇಶಕ್ಕೆ ಸಹಾಯ ಆಗ್ಬೇಕು ಅನ್ನೋ ಒಂದು ಮನ್ಸಿಟ್ಕೊಂಡು ಮಾಡ್ತಾ ಇದೀವಿ. ಇಲ್ಲಿಂದ ಒಂದು ಹತ್ತು ಹದಿನೈದು ವರ್ಷದಲ್ಲಿ ನನ್ಗೆ ಎಲ್ಲ ನಂಬಿಕೆ ಇದೆ, ಆ, ಪ್ರತಿಯೊಂದು ಮನೆಗೆ ಒಂದು ಗ್ರಾಜುಯೇಟ್ ಕ್ರಿಯೇಟ್ ಮಾಡೇ ಮಾಡ್ತೀವಿ ನೀವು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹಾಗೂ ನಿಮ್ಗೆ ಎಲ್ರಿಗೂ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಅಂಬೇಡ್ಕರ್ ಭವನಲ್ಲಿ ಗೋಪಿನಾಥ್ ಅವರು, ಅವ್ರ ಫ್ಯಾಮ್ಲಿನಲ್ಲಿ ಹನ್ನೊಂದು ಜನ ಮಕ್ಕಳು, ಹನ್ನೊಂದು ಜನನೂ ಡಬಲ್ ಡಿಗ್ರಿ ಮಾಡಿದ್ದಾರೆ. ಇವಾಗ ಅವರ ಬ್ರದರ್ ಹೇಳೋದ್ರಲ್ಲಿ ಉಮೇಶ್ ಅವರು, ನಾಗೇಶ್ ಅವರು ನಾಗೇಶ್ ಅವರು ಸೀನಿಯರ್ ಮೋಸ್ಟ್ ಅವರು ಅಡ್ವೊಕೇಟ್. ಅವರು ಒಳ್ಳೊಳ್ಳೆ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋಂಥವ್ರು ಅವರು ಅಂತ. ಮತ್ತು ಅವ್ರಿಗೆ, ಗೋಪಿನಾಥ್ ಅವ್ರಿಗೆ ಒಂಬತ್ತು ಭಾಷೆ ಬರುತ್ತಂತೆ ಅವರು.
ಉರ್ದುನಲ್ಲೇ ಮಾತಾಡಿದ್ರು, ಅಲ್ಲಿ ಕನ್ನಡದಲ್ಲೂ ಮಾತಾಡಿದ್ರು, ಉರ್ದುನಲ್ಲಿ ಮಾತಾಡಿದ್ರು. ಅಂಥ ವಿಚಾರವಂತರನ್ನ ಪ್ರತಿ ವರ್ಷ ಕರೆದು ಒಬ್ಬೊಬ್ಬರನ್ನ ಮಕ್ಕಳಿಗೆ, ಯಾಕಂದರೆ ಅವ್ರು ಯಾವ ರೀತಿ ಬೆಳೆದು ಬಂದರು, ಅವ್ರು ಯಾವ ರೀತಿ ಅವರ ಎಜುಕೇಷನ್ ಮಾಡಿದ್ರು, ಯಾವ ರೀತಿ ಮುಂದುವರಿತಾ ಇದ್ದಾರೆ ಅನ್ನೋದನ್ನ ಆ ಮಕ್ಕಳಲ್ಲಿ ಆ ಚೈತನ್ಯ ತುಂಬುವಂಥ ಕೆಲಸ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದಾರೆ. ಮತ್ತು ಇಂಪಾರ್ಟೆಂಟ್ ಏನಂದ್ರೆ, ಇದು ಯಾವುದೇ ರಾಜಕೀಯ ಹೊರತುಪಡಿಸಿ ಪಕ್ಷಾತೀತವಾಗಿ ಎಲ್ಲರನ್ನೂ ಕರ್ಕೊಂಡು ಮಾಡೋಂಥ ಒಂದು ಫೌಂಡೇಶನ್ ಆಗೈತೆ. ಮತ್ತು ಯಾರಾದ್ರೂ ಹೋಗಿ ಡೊನೇಷನ್ ಕೊಡ್ರಿ, ನನಗೆ ಒಂದು ಹತ್ತು ರೂಪಾಯಿ ಕೊಡ್ರಿ, ಇಪ್ಪತ್ತು ಕೊಡ್ರಿ, ಸಾವಿರ ಕೊಡ್ರಿ, ಎರಡು ಸಾವಿರ ಅಂತ ಕೇಳೋದಿಲ್ಲ. ಎಲ್ಲ ಅವ್ರ ಕೈಯಿಂದ ಹಾಕ್ಕೊಂಡು ಅವ್ರ ಫೌಂಡೇಶನ್ ಅವರೇ ಮಾಡ್ತಾ ಇದ್ದಂಥ ಒಂದು ಕಾರ್ಯ. ಇಂಥ ಕಾರ್ಯಗಳು ಯಾಕಂದರೆ ನಾವೊಂದು ಏನಾದರೂ ಒಂದು ಮಾಡಬೇಕಾದ್ರೆ ಎಪ್ಪತ್ತಾರು ಜನದ ಹತ್ರ, ನೂರು ಜನದ ಹತ್ರ ಹೋಗ್ತೀವಿ, ಡೊನೇಷನ್ ಕೊಡ್ರಿ, ನಾವು ಹಿಂಗೆ ಮಾಡ್ತಾ ಇದ್ದೀವಿ, ನೂರು ಜನ ಕೊಡ್ರಿ, ಡೊನೇಷನ್ ಕೊಡ್ರಿ ಅಂತ. ಆದರೆ ಇದು ಯಾವುದೇ ಸ್ವ ವೈಯಕ್ತಿಕ ಲಾಭ ಇಲ್ಲದೆ ಸ್ವಂತ ದುಡ್ಡಿಂದ ಮಕ್ಕಳನ್ನ ಮಕ್ಕಳನ್ನ ವಿದ್ಯಾ, ಅದು ಯಾವುದೇ ಜಾತಿ ಆಗ್ಬೋದು, ಈಗಾಗಲೇ ಹೇಳಿದೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರಾದರೂ ಆಗ್ಬೋದು, ಅವ್ರಿಗೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಸತತವಾಗಿ ಅವರು ಈ ಒಂದು ಕಾರ್ಯಕ್ರಮಗಳನ್ನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಯಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನು ಅವ್ರಿಗೆ ಮೈಂಡಲ್ಲಿ, ಯಾಕಂದರೆ ನೀವು ಈ ಸೋಷಿಯಲ್ ಮೀಡಿಯಾ ಬಂದಿದೆ, ಅದರಲ್ಲಿ ನೀವು ಕೆಟ್ಟದ ಕೆಟ್ಟ ವಿಷಯಗಳ ಕಡೆ ಹೋಗ್ಬಾರ್ದು, ಒಳ್ಳೆ ವಿಷಯದ ಕಡೆ ವಿಷಯದ ಕಡೆ ಹೋಗ್ರಿ, ವಿದ್ಯಾವಂತರಾಗ್ರಿ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಇದು ತುಂಬ ದೊಡ್ಡ ವಿಷಯ. ಇವರ ಸೇವೆ ಇದೇ ರೀತಿ ಮುಂದುವರಿಯಲಿ, ಹೊಸಕೋಟೆ ತಾಲೂಕಿನ ಪ್ರತಿ ಹೋಬಳಿನಲ್ಲಿ ಮಾಡಲಿ, ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮದಲ್ಲೂ ಮಾಡಲಿ, ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮಗಳನ್ನು ಮಾಡಿದಾಗ ಜನ ನಮ್ಮ ಜನನ, ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನು ಮಾಡಿ ಸಮಾಜಕ್ಕೆ ಕೊಡುಗೆ ಕೊಡ್ಬೋ ಕೊಡೋದು ಕೊಡೋದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಲಿ ನಾವು ಸಹ ಸೇರಿಕೊಂಡು ಈ ಕಾರ್ಯದಲ್ಲಿ ರಾತ್ರಿ ಆಗಲೂ ಅವರು ಎಲ್ಲಿ ಕರೆದಾಗಲೂ ಅಲ್ಲಿ ಹೋಗೋದಕ್ಕೆ ನಾವು ರೆಡಿ ಇದ್ದೀವಿ.
ನಮಸ್ಕಾರ ಎಲ್ರಿಗೂ. ಸೊ ನಾವಿವತ್ತು ಹೊಸಕೋಟೆ D S F foundation ಕಡೆಯಿಂದ ಇವತ್ತು ಹಾಕಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಸೊ ಇವತ್ತು ಬಹಳ ಸುವ್ಯವಸ್ಥೆಯಿಂದ ಆಗಿದೆ, ತುಂಬ ವ್ಯವಸ್ಥೆ ಚೆನ್ನಾಗಿತ್ತು. ಬಂದಂಥ ವಿದ್ಯಾರ್ಥಿಗಳು, ಬಂದಂಥ ಪೋಷಕರು, ಬಂದಂಥ ಟೀಚರ್ಸು, ಬಂದಂಥ ಅವ್ರನ್ನ ನೋಡೋದಕ್ಕೆ, ಅವ್ರನ್ನ ಎಂಕರೇಜ್ ಮಾಡೋದಕ್ಕೆ ಬಂದಂಥ ಎಲ್ಲ ಗಣ್ಯರು ಸಹ ಈ ಪ್ರೋಗ್ರಾಮಿಂದ, ಈ ಒಂದು ಕಾರ್ಯಕ್ರಮದಿಂದ ತುಂಬಾನೇ ಸಂತೋಷ ಪಟ್ಟು ಹೋದ್ರು. ಇದು ಎರಡನೇದಾಗಿ ಏನಂತ ಹೇಳಿದ್ರೆ, ಇವತ್ತು ಇವತ್ತು ಬಂದಂಥ ಗಣ್ಯ ವ್ಯಕ್ತಿಗಳೆಲ್ಲ ಅವರೆಲ್ಲ ಬಡತನದಿಂದ ಬಂದು ಇವತ್ತೇನು ವಿದ್ಯಾಭ್ಯಾಸನ ಪಡ್ಕೊಂಡಿದ್ರು ಅದನ್ನ ಅವ್ರು ಇವತ್ತು ಜನಗಳಿಗೆ ವಿವರಿಸಿ ಹೋದ್ರು. ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಹೇಳಿ ಹೋದ್ರು ಅವರು, ಬಡತನ ವಿದ್ಯಾಭ್ಯಾಸಕ್ಕೂ ಬಡತನಕ್ಕೂ ಸಂಬಂಧನೇ ಇಲ್ಲ. ವಿದ್ಯೆ ಬೇಕಾಗಿದ್ರೆ ಅವ್ರು ದುಡ್ಡಿರೋರು ಮಾತ್ರ ವಿದ್ಯೆ ಕಲ್ತ್ಕೋಬೇಕು ಅನ್ನೋದು ಇವತ್ತು ಅವರು ಸಾಬೀತುಪಡಿಸ್ಬಿಟ್ಟು ಹೋದ್ರು. ಬಡತನದಿಂದ ಬಂದು ನಾನು ಈ ಮಟ್ಟಕ್ಕೆ ಏರಿದ್ದೀನಿ ಅಂತ ಹೇಳಿದ್ರೆ ಶ್ರಮ, ನಾವು ಶ್ರಮಪಟ್ಟು ವಹಿಸ್ ಓದಿದ್ರೆ ನಾವ್ ಎಲ್ಲಿ ಬೇಕಾದ್ರೂ ನಾವು ಮುಂದುವರಿಬೋದು ಅನ್ನೋದು ಇವತ್ತು ಅವ್ರು ಸಾಬೀತುಪಡಿಸ್ಬಿಟ್ಟು ಹೋಗಿದ್ದಾರೆ. ಅದೇ ತರ ನಮ್ಮ ಜಿ ಎಸ್ ಟಿ ಕಮಿಷನರ್ ಆದಂಥ ರಫಿ ಪಾಷಾ ಸಾಹೇಬರು ಅವರು ಸಹ ಅವ್ರ ತಂದೆ ತಾಯಿ ವಿದ್ಯೆ ಇದ್ದು ಸಹ ಆ ಅಂಥ ಮನೆಯಲ್ಲಿ, ಹಿಂದಿ ಟೀಚರ್ ಮನೆಯಲ್ಲಿ ಇವತ್ತು K S, I A S ಈ ಥರ ಆಫೀಸರ್ ಬೆಳಿಬೇಕಾಗಿದ್ರೆ ಅವ್ರ ಹಿಂದೆ ಪಟ್ಟಂಥ ಶ್ರಮ, ಆ ಮಕ್ಕಳಿಂದ ಪಡಬೇಕಾಗಿರುವಂಥ ಶ್ರಮ, ಪೋಷಕರು ಏನು ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಜೊತೆ ಜೊತೆಗೆ ಅವರು ಮಾಡಬೇಕಾದಂಥ ಕರ್ತವ್ಯಗಳು ಸಹ ಇವತ್ತು ನಮಗೆ ಬಂದಂಥ ಅದೇ ನಮ್ಮ ಉಸ್ತುವಾರಿಗಳೆಲ್ಲ ಬಂದು ಇವತ್ತು ವಿವರಿಸ್ಬಿಟ್ಟು ಹೋಗಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇಂಥ ಪ್ರೋಗ್ರಾಮ್ಗಳು, ಇಂಥ ಕಾರ್ಯಕ್ರಮಗಳು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಹೋಬಳಿಗಳಲ್ಲೂ ನಡೀಲಿ. ಇಂಥ ಕಾರ್ಯಕ್ರಮಗಳು ಮಾಡಿದಂಥ ನಮ್ಮ ಎಲ್ಲ ಡಿ ಎಸ್ ಎಫ್ ಫೌಂಡೇಶನ್ ಮತ್ತು ಡಿ ಎಸ್ ಎಫ್ಗೆ ಎಲ್ಲ ಸಪೋರ್ಟರ್ಸ್ ಯಾರ್ಯಾರು ಇದ್ದಾರೋ ಎಲ್ರಿಗೂ ಆ ಭಗವಂತ ಇನ್ನ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತೇನೆ.